ಈ ಜಾಗದಲ್ಲಿ ಬೇಡ, ಎಲ್ಲ ಎರಡೆರಡು ಎಕರೆ ಒಂದೊಂದು ಎಕರೆ ಇಟ್ಕೊಂಡು ಒಂದು ಇಡೀ ರಾಗಿ ಬಿತ್ತನೆಯಲ್ಲಿ ಕಂಡಕ ಬೆಳೆ ತಿನ್ನುವಂಥ ಜನ ಪಾಪ ಕಷ್ಟಪಡ್ತಾರೆ ಅವರು. ಅದನ್ನು ದಯವಿಟ್ಟು ಇದು ಮಾಡಬೇಕು ಅಂತ ನಾನು ಇನ್ನು ಭವಿಷ್ಯದಲ್ಲಿ ನಾವು ಹೋಗಿ ವಿಧಾನಸೌಧಕ್ಕೆ ಹೋಗಿ ಖಂಡಿತ ರೈತರನ್ನ ಎಲ್ಲರನ್ನೂ ಕರ್ಕೊಂಡು ಹೋಗಿ ಖಂಡಿತ ನಾವು ಕೇಳ್ಕೊಂತೀವಿ.
ವಿಮಾನ ನಿಲ್ದಾಣ ಇಲ್ಲಿ ಬೇಡ.
ಬೇಡ. ಖಂಡಿತ ವಿಮಾನ ನಿಲ್ದಾಣ ಇಲ್ಲಿ ಬೇಡ ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ. ಇದು ನಮ್ಮ ಗ್ರಾಮಸ್ಥರ ಪರವಾಗಿ ನನ್ನ ಕಳಕಳಿಯ ವಿನಂತಿ. ಅವರ ಕಣ್ಣೀರು ಇದು ನಿಜವಾಗ್ಲು. ಯಾಕಂದ್ರೆ ಈ ವ್ಯವಸಾಯ ಮಾಡೋರು ಹೋಗ್ಬಿಡ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ವ್ಯವಸಾಯ ಆದಂಗೆ, ರಾಗಿ ಬೆಳೆದಂಗೆ, ತೊಗರಿ ಬೆಳೆದಂಗೆ, ಅಲಸಂಡೆ ಬೆಳೆದಂಗೆ, ಇನ್ನೆಲ್ಲವರೇ ಬೆಳೆದಂಗೆ, ಇನ್ನೇನೇನು ಸ್ವಾಮಿ ಹೇಳಬೇಕು, ಚಿಲಕವರೆ ಸೊಪ್ಪು, ಇನ್ನು ಇಂಥವೆಲ್ಲ ಇನ್ನು ಬೆಂಗಳೂರು ಸುತ್ತಮುತ್ತ ಇನ್ನು ಇದು ಇಲ್ಲ ಅಂದರೆ ಎಲ್ಲ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ ಜಾಸ್ತಿ. ಈಗ ನೋಡಿ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲೂ ಹೋಗಿ ಮಾರ್ಕೆಟ್ಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಕಷ್ಟ. ಅದರಿಂದ ನಾನು ಏನು ಹೇಳ್ತಾ ಇದ್ದೀನಿ, ಹೊಸರೇ ನನ್ನ ಉಸಿರು ಅಂತ ನನ್ನ ತಾಯಿಯವರು ತಿಳಿದಿದ್ದು ಸತ್ಯ, ಅದು ಸುಳ್ಳಲ್ಲ. ಭವಿಷ್ಯದಲ್ಲಿ ನಾನು ಇಲ್ಲಿ ಅನ್ನದಾಸೋಹ ಮಾಡಬೇಕು ಅಂದ್ರೆ 2-3 ಎಕರೆ ಕೊಂಡ್ಬಿಟ್ಟು ವ್ಯವಸಾಯ ಮಾಡಿ ಭತ್ತ ಬೆಳೆದೇ ತೊಗೊಂಬರ್ಬೇಕು ನಾನು. ಅದು ಸುಲಭ ಆಗಲ್ಲ ಅದು.
ಬಂದಂಥ ಕಲಾವಿದರಿಗೆ ಏನು ಹೇಳ್ತೀರಿ?
ಆ?
ಬಂದಂಥ ಕಲಾವಿದರಿಗೆಲ್ಲ ಏನಂತ ಹೇಳಿ?
ಬಂದಂಥ ಕಲಾವಿದರಿಗೆ ನಾನು ಹೇಳಿ, ಅವ್ರು ಬಂದಿರೋದೇ ನನ್ನ ಮನೆಗೆ ದೈವಾನುಗ್ರಹ. ಅದು ದೇವರುಗಳು ಬಂದಾಗೆ ನಾನು ಭಾವಿಸ್ತಾ ಇದ್ದೀನಿ. ಕಲಾವಿದರು ಎಲ್ಲರೂ ದೇವರು ಸಮಾನ. ಇದರಲ್ಲಿ ಸಹ ಕಲಾವಿದರು, ನನ್ನ ನಾಯಕ ನಟ ಅದಲ್ಲ. ಸಬ್ ಹೈ ಸಮಾನ್, ಸಬ್ ಮೇ ಏಕ್ ಪ್ರಾಣ್, ತ್ಯಜಿಕಿ ಅಭಿಮಾನ ಹರಿಗಾನ ಗಾವು.
ಅಮ್ಮನ ನೆನಪಲ್ಲಿ ಒಂದು ಚಿಕ್ಕದಾಗಿ ಒಂದು ಹಾಡು ಹೇಳೋದಾದ್ರೆ ಸರ್.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು ನೂರಾರು ಜನ್ಮದಲ್ಲೂ ನೀ ಹಾಡಲಾಲಿ ಹಾಡೆ ನಾನೆಂದು ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ.
Thank you sir. ಸಾಕು ಬಿಡಪ್ಪ, ಬಿಸಿಲು ಸಾಕು ಸರ್. Thank you.